ಎಲ್ಲರಿಗೂ ನಮಸ್ಕಾರ. ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಹಳಷ್ಟು ದಿವಸಗಳ ನಂತರ ಒಂದು ಸ್ಟಡಿ ಅಥವಾ TET ಬಗ್ಗೆ ಒಂದು ವಿಡಿಯೋ ಮಾಡಾಕ್ತೀನಿ. TET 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 ಅಂತ ಕಾಯ್ಕೋತ ಕುಂತಿದ್ವಿ. ಇನ್ನು ಒಂದು ವಾರದಲ್ಲಿ ಅಥವಾ ಈ ತಿಂಗಳು ಇರಲಿಲ್ಲ ಅಂದ್ರೂ ನವೆಂಬರ್ ಫಸ್ಟ್ ವೀಕಲ್ಲಿ ಅಂದ್ರೂ ಗ್ಯಾರಂಟಿ ಅಪ್ಲಿಕೇಶನ್ ಬಿಡುಗಡೆ ಆಗೇ ಆಗ್ತಾವು. TET application ಬಿಡುಗಡೆ ಮಾಡ್ತಾರೆ. ಅಷ್ಟು ಕಾಯಕತ್ತಿದ್ವಿ. ಎಲ್ಲರೂ ಸ್ಟಡಿ ಅಂತೂ ಕಂಟಿನ್ಯೂ ಮಾಡಿರಿ ಅಂತ ಅಂದ್ಕೊಂಡಿನಿ. ಭಾಳಷ್ಟು ಜನ ಸ್ಟಡಿ ವ್ಲಾಗ್ಸ್ಗಳನ್ನು ಹಾಕ್ರಿ ಅಂತ ಹೇಳಿ ಭಾಳಷ್ಟು ರಿಕ್ವೆಸ್ಟ್ ಮಾಡ್ಕೊಳಕ್ತಿದ್ರಿ ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ. ಬಟ್ ಫ್ಯಾಮ್ಲಿ ಅಂದ್ರೆ ಹೆಂಗಿರ್ತದಲ್ಲ, ಜಾಯಿಂಟ್ ಫ್ಯಾಮ್ಲಿ ಮತ್ತು ಗೃಹಿಣಿಯಾಗಿ ಮನೆ ಕೆಲಸ ಯಾವ ರೀತಿ ಇರ್ತದೆ ಅಂತ ಹೇಳಿ ನಿಮ್ಗೆಲ್ಲರಿಗೂ ಗೊತ್ತೇ ಇರ್ತೈತಿ. ನಮ್ದು ಅದ್ರೊಳಗೆ ಜಾಯಿಂಟ್ ಫ್ಯಾಮ್ಲಿ. ಹೀಗಾಗಿ ಸ್ವಲ್ಪ ಹಬ್ಬದ ದಿನಗಳಿರೋದ್ರಿಂದ ದಸರಾ ಹಿಡಿದು ಕೂಡ ನಾನು ಹೆಚ್ಚಾಗಿ ಒಂದು ಸ್ಟಡಿ ವ್ಲಾಗ್ಸ್ಗಳನ್ನು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಆ ಕಾರಣ ನಿಮ್ಗೆ ಹೇಳ್ಕೊತಾ ಬಂದೀನಿ, ಪ್ರತಿಯೊಂದು ವಿಡಿಯೋದೊಳಗೂ ಹೇಳೀನಿ. ಅದಕ್ಕೆ ಎಲ್ಲ ವ್ಯೂವರ್ಸ್ ಕಡೆಯಿಂದನೂ ಕೂಡ ಕ್ಷಮೆ ಇರಲಿ. ಇನ್ನೂ ನನ್ಗೆ ಸ್ಟಡಿ ವ್ಲಾಗ್ಗಳನ್ನು ಇನ್ನೂ ಅಪ್ಲೋಡ್ ಮಾಡೋಕ್ಕಾಗಂಗಿಲ್ಲ. ಯಾಕಂತಂದರೆ ಈಗ ನಿಮ್ಗೆ ಆಲ್ರೆಡಿ ಭಾಳಷ್ಟು ವಿಡಿಯೋಸ್ಗಳಲ್ಲಿ ನಾನು ಹೇಳ್ಬಿಟ್ಟಿನಿ. ದೀಪಾವಳಿದು ನಮ್ಮ ಮನೆಯೊಳಗೆ 5 ದಿವಸ ದೀಪ ಇರ್ತೈತಿ ಮತ್ತು ಮನೆ ಭಾಳ ದೊಡ್ಡದು, ಫ್ಯಾಮ್ಲಿ ದೊಡ್ಡದಿರೋದ್ರಿಂದ ಎಲ್ಲ ಕೆಲಸ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಮತ್ತು 2-3 ದಿವಸದ ಹಿಂದೆ ನಾವು ದೇವ್ರಿಗೆ ಕೂಡ ಹೋಗಿ ಬಂದ್ವಿ. ಅಲ್ಲೊಂದು ದಿವಸ ವೇಸ್ಟ್ ಆಯಿತು. ಮತ್ತು ಅದಕ್ಕೆ ಹೋಗಿ ಬಂದಮೇಲೆ ಫುಲ್ ಟಯರ್ಡ್ ಆಗಿರ್ತೈತಿ, ಅದಕ್ಕೊಂದು ದಿವಸ ಹೋಗ್ತೈತಿ. ಮನೆ ಕೆಲಸ ಮುಗಿಸಿ ಸ್ವಲ್ಪ ರೆಸ್ಟ್ ತೊಗೊಳೋದ್ರೊಳಗೆ ಟೈಮ್ ಹೋಗ್ಬಿಡ್ತೈತಿ. ಅಲ್ಲಿ 2 ದಿವಸ ಹೋಯ್ತು. ಮತ್ತು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ವಿ, ಒಂದಿಷ್ಟು ಫ್ರಿಜ್ ಕ್ಲೀನ್ ಆಗಿರ್ಬೋದು, ಸಣ್ಣ ಪುಟ್ಟ ಕೆಲಸಗಳಿದ್ದು. ಹೀಗಾಗಿ ಈ ರೀತಿ ಸ್ಟಡಿ ವ್ಲಾಗ್ಸ್ಗಳು ಆಗೋದಿಲ್ಲ ಅಂಥೇಳಿ ನಾನು ನಿಮಗೆ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದೆ. ಇದೇ ಕಾರಣಕ್ಕೇ ಇನ್ನೂ ಕೆಲಸಗಳು ಪೆಂಡಿಂಗ್ ಅದಾವು. ಹಬ್ಬ ಮುಗಿಯೋತನೂ ನಮ್ಮ ಕೆಲಸ ಹೆಣ್ಮಕ್ಳದ್ದು ಮುಗಿಯೋದೇ ಇಲ್ಲ. ನೀವೇನೇ ಅನ್ಕೋರಿ, ಹೆಣ್ಮಕ್ಳದ್ದು ಸ್ವಚ್ಛ ಮಾಡೋದು ಮುಗಿಯೋದೇ ಇಲ್ಲ. ಇನ್ನು ಹಾಸಿಗೆಗಳು ಒಕ್ಕೋಬೇಕು, ಹಾಗೆ ಏನಾರ ಒಂದೊಂದು ಒಂದೊಂದು ಹಾಗೆ ಇರ್ತಾವು. ಹೀಗಾಗಿ ಹಬ್ಬ ದೀಪ ಹಾಕತನೂ ಒಂದು ಕೆಲಸ ಬೇರೆ, ದೀಪ ಹಾಕಿದಾದ್ಮೇಲೆ ಮನೆಯೊಳಗೆ ಹಬ್ಬ ಇರ್ತೈತಿ, ಅವಾಗ್ನೂ ನಮಗೆ ಅಭ್ಯಾಸ ಮಾಡೋಕ್ಕಾಗಂಗಿಲ್ಲ. ಅದಕ್ಕೆ ಈಗ 22ರ ತನಕ ಅಂದ್ರೂ ಹಬ್ಬ ಆಗ್ತೈತಿ. ಅದಾದ್ಮೇಲೆ ಒಂದು ದಿವಸ ಗ್ಯಾಪ್ ಆಗ್ಬೋದು, 23ಕ್ಕೆ ಏನಾದರೂ ಗ್ಯಾಪ್ ಆಗ್ಬೋದು. ಅಲ್ಲಿ ಆದಷ್ಟು ನಾನು 23ಕ್ಕೆ ಒಂದು ಸ್ಟಡಿ ವ್ಲಾಗ್ ರೆಡಿ ಮಾಡಬೇಕು ಅಂತ ಅಂದ್ಕೊಂಡಿನಿ. ಅವತ್ತೇ ನಾನು ಕೂಡ ಸ್ಟಡಿ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿನಿ. 23ಕ್ಕೆ ಆಗಲಿಲ್ಲ ಅಂದ್ರೂ 24ರಿಂದ ನನ್ನ TET ಸ್ಟಡಿಯನ್ನು ಮತ್ತೆ ರೀಸ್ಟಾರ್ಟ್ ಮಾಡ್ತೀನಿ. ಮತ್ತು ಈಗ ನೀವು TET ಈಗ ಬರೀಲಕತ್ತೋರು ಅಥವಾ ಈಗ ಈ ವರ್ಷ ಬರೆಯಾಕ್ತೋರು ಮತ್ತು ಮೊದಲಿಂದನೇ ಬರ್ಕೊತ ಬಂದವರು ಕೂಡ ಯಾವ ರೀತಿ ನಿಮ್ಮ ಪ್ರಿಪ್ರೇಷನ್ ಇರಬೇಕು ಅಂಥೇಳಿ ಸ್ವಲ್ಪ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂಥೇಳಿ ಈ ವಿಡಿಯೋವನ್ನು ಮಾಡೀನಿ.
ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ್ಯಾವ ಸಬ್ಜೆಕ್ಟಿಗೆ ಯಾವ್ಯಾವ ಬುಕ್ಸ್ಗಳನ್ನಾಗಿರ್ಬೋದು ಮತ್ತು ಯಾವ ವಿಡಿಯೋಸ್ಗಳು ಹೊಸದಾಗಿಂದಲ್ಲ, ನಾನು ಮೊದಲಿಂದನೂ ಯಾವ ವಿಡಿಯೋಸ್ಗಳನ್ನ ನೋಡ್ಕೋತಾ ಬಂದೀನಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ಹೊಸದು ಯಾವುದಾದ್ರೂ ಅಂದ್ರೆ ಹೊಸದು ಯಾವುದಾದ್ರೂ ಈ ಮೊನ್ನೆ ನಾನು ಅಭ್ಯಾಸದ ಲಾಗಳನ್ನು ಹಾಕ್ತಿದ್ನಲ್ಲ, ಅವಾಗ ಯಾವ ಹೊಸ ವಿಡಿಯೋಸ್ಗಳನ್ನು ನೋಡೋಕೆ ಸ್ಟಾರ್ಟ್ ಮಾಡಿದ್ದೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. 2021ರ ಹಿಡಿದು 21, 22, 3 ಎಕ್ಸಾಮಿನ ಕೊಟ್ಟೀನಿ ನಾನು. ಅಂದ್ರೆ ಸುಮ್ಮ ಸ್ಕೋರಿಂಗೋಸ್ಕರ, ಆಲ್ರೆಡಿ ನಾನು ಪಾಸ್ ಆಗಿರೋದ್ರಿಂದ ಸುಮ್ಮ ಸ್ಕೋರ್ ಮಾಡ್ಕೊಳಕ್ಕೆ ಹೇಳಿ ಓದ್ತಾ ಇದ್ದೆ. ಅವಾಗೆಲ್ಲ ಯಾವ ವಿಡಿಯೋಸ್ಗಳನ್ನು ನೋಡೀನಿ. ಫಸ್ಟ್ ಅಂತೂ 2014ಲ್ಲಂತೂ ಯಾವುದೇ ವಿಡಿಯೋಗಳಂತೂ ಅವಾಗ ಇದ್ದಿದ್ದೇ ಇಲ್ಲ. ಕೀಪ್ಯಾಡ್ ಮೊಬೈಲ್ ಇತ್ತು ನನ್ನ ಕಡೆನೂ ಕೂಡ. ಮತ್ತು ಅದ್ರ ಜೊತೆಗೆ ಒಂದೇ ಒಂದು ಬುಕ್ಕ ಅಂಥೇಳಿ ನಿಮ್ಮ ಜೊತೆ ಆಲ್ರೆಡಿ ಶೇರ್ ಮಾಡ್ಕೊಂಡಿನಿ. ಅವಾಗಲೇ ನನ್ನ 90 ಆಗಿತ್ತು. ಮತ್ತು ಅದಾದಮೇಲೆ 2021ರಲ್ಲಿ 1110 ಮಾರ್ಕ್ಸ್ ತೊಗೊಂಡಿನಿ. ಚಲೋ ಸ್ಕೋರಿಂಗ್ ಐತಿ. ಆದ್ರೂ ಕೂಡ ಹಿಂಗೆ ಕಾಂಪಿಟೇಷನ್ ಇರ್ತದಲ್ಲ, ಈಗ ಟೀಚರ್ ಪೋಸ್ಟಿಗೆ ನಾವೇನಾದರೂ ಅಪ್ಲೈ ಮಾಡಿದ್ವಿ ಅಂತಂದ್ರೆ ಒಂದೊಂದು ಪಾಯಿಂಟು ಕೂಡ ತುಂಬಾ ಇಂಪಾರ್ಟೆಂಟ್ ಆಗ್ತಾವೆ. ಅವಾಗ ನಮ್ಮದು ಒಂದೊಂದು ಪಾಯಿಂಟಲ್ಲಿ ಹೋಗೋ ಚಾನ್ಸಸ್ ಇರ್ತದಲ್ಲ. ಹೀಗೆ ಸ್ವಲ್ಪ ಸ್ಕೋರಿಂಗ್ ಚಲೋ ಮಾಡ್ಕೋಬೇಕು ಅಂಥೇಳಿ ನನ್ನ ಭಾವನೆ. ಈಗ ಈ ಸರ್ತಿನೂ ಕೂಡ ನಾನು ಕೂಡ TET ಬರೀಬೇಕು ಅಂತ ಅಂದ್ಕೊಂಡು ಫಸ್ಟ್ ನಂದು ಒತ್ತು ಕೊಡೋದು ಯಾವುದು ಅಂತಂದ್ರೆ TET first. But ಅದ್ರ ಜೊತೆಗೆ TET second ಪೇಪರಿಗೂ ಕೂಡ ಅಟೆಂಡ್ ಮಾಡ್ತೀನಿ ನಾನು. ಅದನ್ನು ಸ್ವಲ್ಪ ಸ್ವಲ್ಪ ಸ್ಟಡಿ ಮಾಡ್ತೀನಿ, ಜಾಸ್ತಿ ಇಲ್ಲ. ಅದರೊಳಗೆ ಸೋಷಿಯಲ್ ಒಂದೇ ಚೇಂಜ್ ಬರ್ತೈತಿ, ಉಳ್ಕಿದ್ದೆಲ್ಲ ಸಬ್ಜೆಕ್ಟ್ಗಳು ಸೇಮ್ ಇರ್ತಾವೆ. ಫಸ್ಟ್ ಪೇಪರಲ್ಲಿ ಕನ್ನಡ, ಇಂಗ್ಲೀಷ್, ಸೈಕಾಲಜಿ ಮತ್ತು ಮ್ಯಾಥ್ಸು, ಅದ್ರ ಜೊತೆಗೆ ಪರಿಸರ ಅಧ್ಯಯನ. ಪರಿಸರ ಅಧ್ಯಯನ ಅಂತಂದು ಅಂದ್ರೇನು, ಅದರಲ್ಲಿ ಎಲ್ಲ ಸೈನ್ಸ್ ಸಬ್ಜೆಕ್ಟನ್ನೇ ಓದ್ಬೇಕು ನಾವು ಅದು. ಆಮೇಲೆ ಸೆಕೆಂಡ್ ಪೇಪರಲ್ಲಿ ಕಾಮನ್ ಆಗಿ ಕನ್ನಡ, ಇಂಗ್ಲೀಷ್, ಸೈಕಾಲಜಿ, ಇನ್ನೊಂದು ಏನು ಎಕ್ಸ್ಟ್ರಾ ಬರ್ತದೆ ಸೋಷಿಯಲ್ ಸೈನ್ಸ್ ಬರ್ತದೆ. ಅದನ್ನು ಕೂಡ ಸ್ವಲ್ಪ ಸ್ವಲ್ಪ ಸ್ಟಡಿ ಮಾಡಿದ್ರಾಯಿತು ಅಂತ ಅಂದ್ಕೊಂಡಿನಿ. ಎರಡರಲ್ಲೂ ಕಾಮನ್ ಆಗಿ ಕನ್ನಡ, ಇಂಗ್ಲೀಷ, ಸೈಕಾಲಜಿ ಇದ್ದೇ ಇರ್ತೈತಿ. ಇನ್ನೇನು ಸ್ವಲ್ಪ ಸೋಷಿಯಲ್ ಸೈನ್ಸ್ ಒಂದು ಸ್ವಲ್ಪ ಕೆಲಸ ಮಾಡಬೇಕಾದ್ರೆ ವಿಡಿಯೋಸ್ಗಳನ್ನು ಕೇಳ್ತೀನಿ ಅಷ್ಟೇ. ಮತ್ತು ಈಗ ನೀವು ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೋಬೇಕು ಅಂತಂದ್ರೆ, ನೋಟ್ಸ್ ಅಪ್ಲಿಕೇಶನ್ ಬಿಟ್ಟರು ಅಂತಂದ್ರೆ ನೋಟ್ಸ್ ಮಾಡ್ಕೊಳ್ಳೋದನ್ನು ಸ್ಟಾಪ್ ಮಾಡಿಬಿಡ್ರಿ. ನೋಟ್ಸ್ ಮಾಡ್ಕೊಂಡು ಓದೋದಕ್ಕೆ ನಿಮಗೆ ಭಾಳ ಟೈಮ್ ಹಿಡಿತೈತಿ. ಎಷ್ಟು ಮಾಡಿರಲ್ಲ ಅಷ್ಟನ್ನೇ ಆಲ್ಮೋಸ್ಟ್ ಮುಗಿಸಿರ್ಬೇಕು ಅಂತ ಅಂದ್ಕೊಂಡು ನೋಟ್ಸ್ ಮಾಡೋದು ಭಾಳಷ್ಟು ದಿವಸಗಳಿಂದನೇ ನೀವು ಪ್ರಿಪ್ರೇಷನ್ ಮಾಡ್ಕೋತಾ ಬಂದೀರಿ. ನೋಟ್ಸ್ ಮಾಡ್ಕೊಳ್ಳೋದನ್ನು ಸ್ಟಾಪ್ ಮಾಡಿರಿ. ಹೆಚ್ಚು ನೀವು ಯಾವ್ದು ಬರಲ್ಲ ಆ ಟಾಪಿಕ್ ಮೇಲೆ ಸ್ಟಡಿ ಮಾಡ್ಕೋತಾ ಹೋಗ್ರಿ. ಅವರು ಈಗ TET application ಬಿಟ್ಟಾದ್ಮೇಲೆ ಅವರು ಯಾವ್ಯಾವ ಸಬ್ಜೆಕ್ಟ್ಗಳನ್ನು ಯಾವ ಬುಕ್ಸ್ಗಳನ್ನು ಓದಬೇಕು ಮತ್ತು ಟಾಪಿಕ್ಸ್ ವೈಸ್ ಎಲ್ಲ ಕೊಡ್ತಾರೆ. ನೀವು ವೆಬ್ಸೈಟಲ್ಲಿ ಹೋಗ್ಬೋದು. ಕರ್ನಾಟಕ ಎಜುಕೇಷನ್, ಕರ್ನಾಟಕ ನಿಕ್ ಸಾರಿ, ನಿಕ್ ಕರ್ನಾಟಕ ಎಜುಕೇಷನ್ ಅಂಥೇಳಿ ವೆಬ್ಸೈಟ್ ಬರ್ತೈತಿ. ಅಲ್ಲಿ ನೀವು ಹೋದ್ರಿ ಅಂತಂದ್ರೆ ಅಲ್ಲಿ ಸಬ್ಜೆಕ್ಟ್ ವೈಸ ಯಾವ್ಯಾವ ಚಾಪ್ಟರ್ಸ್ಗಳನ್ನು ಓದಬೇಕು ಮತ್ತು ಯಾವ ಬುಕ್ಸ್ಗಳನ್ನು ರೆಫರ್ ಮಾಡಬೇಕು ಅಂತ ಎಲ್ಲ ಲಿಸ್ಟ್ ಕೊಡ್ತಾರೆ. ನೀವು ಚಾಪ್ಟರ್ ವೈಸ ಓದ್ಕೊತ ಹೋಗ್ರಿ. ಯಾವ್ದು ಟಫ್ ಇರ್ತೈತಿ ಹೆಚ್ಚು ಓದ್ರಿ, ಯಾವ್ದು ನಮಗೆ ಬರ್ತೈತಿ ಅಂತ ಅಂದ್ಕೊಂಡಿರ್ತೀವಲ್ಲ ಅದನ್ನು ಅಷ್ಟಕ್ಕೆ ಸ್ವಲ್ಪ ಹೈಲೈಟ್ ನೋಡಿಕೊಂಡು ಅಷ್ಟಕ್ಕೆ ಸ್ಟಾಪ್ ಮಾಡಿರಿ. ಈಗ ಎಕ್ಸಾಂಪಲ್ ಯಾವ ರೀತಿ ಅಂತಂದ್ರೆ ಕನ್ನಡದ ಗ್ರಾಮರ್ನಲ್ಲಿ ವಿಭಕ್ತಿ ಪ್ರತ್ಯಯಗಳು ನಾವು ಪ್ರೈಮರಿ ಹಿಡ್ಕೊಂಡು ಕಲ್ಕೋತಾನೆ ಬಂದೀವಿ. ಅವನ್ನ ಹೆಚ್ಚು ನೋಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಲ್ಲಿ ನಮಗೆ ಪ್ರಾಬ್ಲಮ್ ಆಗೋದು ಯಾವುದು? ವಿಭಕ್ತಿ ಪ್ರತ್ಯಯ ಒಳಗೆ ಹಳೆಗನ್ನಡದ ವಿಭಕ್ತಿ ಪ್ರತ್ಯಯಗಳನ್ನು ಓದ್ಬೇಕು ನಾವು. ಅದು ಭಾಳ ಇಂಪಾರ್ಟೆಂಟ್. ಭಾಳಷ್ಟು ಎಕ್ಸಾಮ್ಸ್ಗಳಲ್ಲಿ ನಾ TET first ಪೇಪರಲ್ಲೂ ಕೇಳಾರ, ಸೆಕೆಂಡ್ ಪೇಪರಲ್ಲೂ ಕೂಡ ಕೇಳ್ಯಾರ. ಈಗ ಹೊಸಗನ್ನಡದ ವಿಭಕ್ತಿ ಪ್ರತ್ಯಯಗಳ ಬದಲಾಗಿ ಹೆಚ್ಚು ಒತ್ತು ಕೊಡೋದು ಎದಕ್ಕಂತಂದ್ರೆ ಹಳೆಗನ್ನಡದ ವಿಭಕ್ತಿ ಪ್ರತ್ಯಯಗಳು. ಅದನ್ನು ನೀವು ಕಂಪಲ್ಸರಿ ಫುಲ್ ಪರ್ಫೆಕ್ಟ್ ಮಾಡ್ಕೊರಿ. ಎಲ್ಲರ ಒಂದು ಕಡೆ ಗೋಡಿಗೆ ಅಂಟಿಸ್ಬಿಡ್ರಿ ಎಲ್ಲ ನೀಟಾಗಿ ಬರ್ಕೊಂಡು. ಬರೀ ಹೊಸಗನ್ನಡದ ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಹಳೆಗನ್ನಡದ್ದು ಮುಂದೆ ಒಂದು ಲೈನ್ ಹಾಕಿ. ಭಾಳಷ್ಟು ವಿಡಿಯೋಸ್ಗಳಲ್ಲಿ ನೀವು ನೋಡಿರ್ಬೋದು ಯಾವ ರೀತಿಯಾಗಿ ಅದರದ್ದು ಹಳೆಗನ್ನಡ ಮತ್ತು ಹೊಸಗನ್ನಡದ ಎರಡೂ ಕಂಪೇರ್ ಮಾಡೇ ಕೊಟ್ಟಿರ್ತಾರ. ಅದನ್ನು ನೀವು ನೋಡಿ, ಯಾಕಂದ್ರೆ ಹೋಗಾಗ ಬರಾಗ ಅದು ಕಾಣ್ತಿರ್ಬೇಕು. ಯಾವ್ದು ನಮಗೆ ಬರಲ್ಲ ಅದನ್ನು ಹೆಚ್ಚು ಹೆಚ್ಚು ನೋಡ್ಕೋತಾ ಇರಬೇಕು. ಈ ರೀತಿಯಾಗಿ ನಿಮ್ಮ ಪ್ರಿಪ್ರೇಷನ್ ಇರಲಿ. ಮತ್ತು ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ ಯಾವ ರೀತಿಯಾಗಿ ಯಾವ್ಯಾವ ಸಬ್ಜೆಕ್ಟ್ಗಳಿಗೆ ನಾನು ಯಾವ ವಿಡಿಯೋಸ್ಗಳನ್ನು ನೋಡಿದ್ದೆ ಮತ್ತು ಸ್ಕೋರ್ ಆಗೋಕ್ಕೆ ಕಾರಣ ಏನಂತ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ಇನ್ನೂ ಏನು ಪ್ರಿಪ್ರೇಷನ್ ಮಾಡ್ಕೋಬೇಕು ಅಂತಂದ್ರೆ ನೀವು ಒಂದೇದಾಯಿತು, ಇನ್ನು ನೋಟ್ಸ್ ಮಾಡ್ಕೊಳ್ಳೋ, ನನ್ನ ಅನುಭವದ ಪ್ರಕಾರ ನೋಟ್ಸ್ ಮಾಡ್ಕೊಳ್ಳೋದನ್ನು ಬಂದ್ ಮಾಡಿರಿ. ಇನ್ನು ಯಾವಾಗ ಇನ್ನೂ ಟೈಮ್ ಇನ್ನೊಂದು 15 ದಿವಸ ತಗೋರಷ್ಟೇ. ಆದ್ರೆ ಯಾಕಂತಂದ್ರೆ ನೋಟ್ಸ್ ಮಾಡ್ಕೋತ ಕುಂತ್ರ ನಮ್ಮದು ಅದನ್ನು ಓದೋದು ಆಗೋದೇ ಇಲ್ಲ, ಬರೀ ನೋಟ್ಸ್ ಮಾಡ್ಕೊಳ್ಳೋದ್ರೆ ಹೋಗ್ತೈತಿ. ಅದಕ್ಕೋಸ್ಕರ ಈಗ ಅಪ್ಲಿಕೇಶನ್ ಬಿಟ್ಟರು ಅಂತಂದ್ರೆ ಅಲ್ಲಿ ತನಕ ನೀವು ಬರ್ಕೋರಿ ನೋಟ್ಸ್ ಯಾವ್ದಾದ್ರು ಬರ್ಕೋತೀರಿ. ಅದಾದ್ಮೇಲೆ ನೋಟ್ಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಜಸ್ಟ್ ನೀವು ಓದ್ಕೋತಾ ಹೋಗ್ರಿ, ಓದ್ಕೋ ಯಾವ್ದು ಬರಲ್ಲ ಅದೊಂದೇ ನೋಟ್ಸ್ ಮಾಡ್ಕೋರಿ. ಒಂದು ನೋಟ್ಬುಕ್ ತೊಗೊಂಡು ಸಬ್ಜೆಕ್ಟ್ ವೈಸ ಯಾವ್ದು ಬರಲ್ಲ ಅದನ್ನಷ್ಟೇ ನೀವು ನೋಟ್ ಮಾಡ್ಕೋರಿ. ಇದು ಒಂದು ನನ್ನ ಕಡೆಯಿಂದ ಟಿಪ್ಸ್ ಇವು. ಯಾಕಂದ್ರೆ ಬಹಳಷ್ಟು ಜನ ನೀವು ಯಾವ ರೀತಿ ಓದ್ತೀರಿ ಅಂತ ಕೇಳ್ತಿರ್ತಾರ, ಅದಕ್ಕೋಸ್ಕರ. ಮತ್ತು ಇನ್ನೊಂದೇನು ಅಂತಂದ್ರೆ ನಿಮ್ಗೆ ಯಾವುದು ಟಾಪಿಕ್ ಈಗ ನೋಡ್ರಿ, ಒಂದು ವೈಗೋಟ್ಸ್ಕಿ ಅವ್ರ ಬಗ್ಗೆ ಅಂತ ತಿಳ್ಕೊರಿ. ವೈಗೋಟ್ಸ್ಕಿ ಅವ್ರ ಬಗ್ಗೆ ಎಷ್ಟು ಓದಿದ್ರು ನನ್ನ ತಲೆಯಾಗ ಕೂಡಾಗ್ತಿಲ್ಲ. ಸ್ವಲ್ಪ ಅದು ನಮ್ಗೆ ವಾಮದೇವಪುರ ಪುಸ್ತಕದಲ್ಲಿ ಅದು ವೈಗೋಟ್ಸ್ಕಿ ಅವ್ರ ಬಗ್ಗೆ ಇಲ್ಲ. ನಾನಂತೂ ಯಾವ ಬುಕ್ಕಲ್ಲಿ ನೋಡಿಲ್ಲ ವೈಗೋಟ್ಸ್ಕಿ ಅವ್ರ ಬಗ್ಗೆ. ನಾನು ನೋಡಿದ್ದು ವಿಡಿಯೋಸ್ಗಳಲ್ಲಿನೇ ಇರ್ಬೋದು. ಬುಕ್ಸ್ ಅಂತೂ ಇಲ್ಲಿ ತನಕ ನಾನು ಯಾವುದು ತೊಗೊಂಡಿಲ್ಲ. ವಾಮದೇವಪುರ ಪುಸ್ತಕ ಒಂದೇ ನಾನು ರೆಫರ್ ಮಾಡಾಕ್ತಿದ್ದು. ಮತ್ತು ಹೆಚ್ಚಿನ ಯಾವುದು ಸಬ್ ಟಾಪಿಕ್ಸ್ ಅದಾವಲ್ಲ, ಅವನ್ನೆಲ್ಲ ನಾನು ವಿಡಿಯೋಸ್ಗಳನ್ನು ನೋಡೇ ಸ್ಟಡಿ ಮಾಡೀನಿ. ಈಗ ವೈಗೋಟ್ಸ್ಕಿ ಅವ್ರದ್ದು ಎಕ್ಸಾಂಪಲ್ ತಗೋರಿ. ಅದು ನನಗೆ ಬರಾಕ್ತಿಲ್ಲ, ಅರ್ಥ ಆಕತ್ತಿಲ್ಲ, ಎಷ್ಟು ಓದಿದ್ರೂ ತಿಳಿಲಾಕತ್ತಿಲ್ಲ, ಬರೆದ್ರೂ ತಿಳಿಲಾಕತ್ತಿಲ್ಲ ಅಂತಂದಾಗ ಅದನ್ನು ನೀವು TET ಬರೆಯೋರು ಇರ್ತಾರಲ್ಲ, ಮತ್ತೊಬ್ರು ಯಾರು ಎಷ್ಟೋ ಜನ ಬರೆಯೋರು ಅದಾರ. ಈಗ ಫಸ್ಟ್ ಪೇಪರ್ಗೆ ಓದೇ ಅದ, ಸೆಕೆಂಡ್ ಪೇಪರ್ಗೆ ಹೋದ, ಅವ್ರ ಜೊತೆ ನೀವು ಚರ್ಚೆ ಮಾಡಿರಿ, ಅವ್ರಿಗೂ ಹೆಚ್ಚು ಅನುಭವ ಸಿಗ್ತೈತಿ ಮತ್ತು ಹೆಚ್ಚು ಪಾಯಿಂಟ್ಸ್ಗಳು ಅವ್ರಿಗೂ ಗೊತ್ತಾಗ್ತಾವು. ಮತ್ತು ನಾವು ಹೆಚ್ಚು ಎಷ್ಟು ಚರ್ಚೆ ಮಾಡ್ತೀವಿ, ಅದ್ರ ಬಗ್ಗೆ ಕೇಳ್ತೀವಿ, ಅದರಿಂದ ಹೆಚ್ಚು ತಲೆ ಒಳಗೆ ಉಳಿತೈತಿ. ಎಕ್ಸಾಮ್ದೊಳಗೆ ನಾವು ಏನು ಹೇಳಿದ್ವಿ ಪಾಯಿಂಟ್ಸ್, ಅವ್ರು ಏನು ಹೇಳಿದ್ರು ಪಾಯಿಂಟ್ಸ್, ಅವೆಲ್ಲ ನನ್ನ ಅನುಭವದ ಪ್ರಕಾರ ಇದೆ. ಯಾಕಂದ್ರೆ ನಾನು ಸ್ಟಡಿ ಮಾಡ್ಬೇಕಾದ್ರೆ ನಾನು ಇನ್ನೊಬ್ರು ಫ್ರೆಂಡ್ ಅದಾರ, ಅವ್ರ ಜೊತೆ ಯಾವ ಸಬ್ಜೆಕ್ಟ್ ಯಾವ ಟಾಪಿಕ್ ಬರಲ್ಲ ಅದನ್ನ ಹೆಚ್ಚು ಚರ್ಚೆ ಮಾಡಿ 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 ಅದನ್ನೇನು ಮಾಡ್ತಿದ್ವಿ, ಹೆಚ್ಚು ನೆನಪು ಉಳ್ಕೊಳ್ಳೋ ಹಂಗೆ ಮಾಡ್ತಿದ್ವಿ. ಮತ್ತು ಭಾಳ ನೆನಪು ಉಳ್ಯಾಕತ್ತಿಲ್ಲ, ಮತ್ತು ಈಗ ಸೈಕಾಲಜಿಸ್ಟ್ಸ್ ನೇಮ್ ನೆನಪು ಉಳ್ಯಾಕ್ತಿಲ್ಲ, ಅವ್ರದ್ದು ವ್ಯಾಖ್ಯೆಗಳು ನೆನಪು ಉಳ್ಯಾಕತ್ತಿಲ್ಲ ಅಂತಂದ್ರೆ ಅವ್ರ ಹೆಸರು ಮತ್ತು ಅದಕ್ಕೆ ಒಂದು ಲಿಂಕ್ ಆಗುವಂತಹ ಒಂದು ಪದ ಆ ವ್ಯಾಖ್ಯೆಗೆ ಸಂಬಂಧಪಟ್ಟದ್ದು. ಈ ರೀತಿಯಾಗಿ ಇಬ್ಬರು ಚರ್ಚೆ ಮಾಡಿ ಬಹಳಷ್ಟು ನಾವು ಈ ರೀತಿ ಪಾಯಿಂಟ್ಸ್ಗಳನ್ನು ನೆನ್ಪಿಟ್ಕೊಂಡು ಎಷ್ಟೋ ಹೆಲ್ಪ್ ಆಗ್ಯಾವ ಎಕ್ಸಾಮ್ ಟೈಮಿಗೆ. ಇದೊಂದು ಸೆಕೆಂಡ್ ಟಿಪ್ ಅಂತ ಹೇಳ್ತೀನಿ ನಾನು. ಅದಾದಮೇಲೆ ಬಹಳಷ್ಟು ಜನ ಕೇಳಾಕ್ತಿದ್ರು ಯಾವ ಟೈಮಿಗೆ ನೀವು ಓದಾಕ ಕೂಡ್ತೀರಿ ಅಂತೇಳಿ. ಗೃಹಿಣಿಯಾಗಿ ಯಾವ ಯಾವ ರೀತಿ ಇರ್ತೈತಿ ಮನೆ ಕೆಲಸ ಅಂತ ನಿಮಗೆ ಗೊತ್ತಿರ್ತೈತಿ. ಭಾಳಷ್ಟು ಜನ ನನ್ನ ಚಾನಲ್ ನೋಡೋರೆಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಕೂಡ ಹೌಸ್ ವೈಫೇ ಅದಾರೆ, ಯಾರೂ ಸ್ಟೂಡೆಂಟ್ಸ್ ಇಲ್ಲ. ಅವರಿಗೆ ಏನು ಹೇಳೋದು ಅಂತಂದ್ರೆ ಯಾವಾಗ ನಮಗೆ ಟೈಮ್ ಸಿಗ್ತೈತೆ ಅವಾಗ ಓದ್ಕೋತ ಕೊಡಬೇಕು. ಒಂದು ಅರ್ಧ ತಾಸನ್ನು ಸಿಕ್ಕರೂ ಅದನ್ನು ವೇಸ್ಟ್ ಮಾಡ್ಬಾರ್ದು. ಅರ್ಧ ತಾಸಲ್ಲ, 15 ನಿಮಿಷ ಸಿಕ್ಕರೂ ಕೂಡ ವೇಸ್ಟ್ ಮಾಡ್ದೇನೆ ಅದನ್ನು ನಾನು ಯೂಸ್ ಮಾಡ್ಕೊಂಡು ಕನಿಷ್ಠ 7ರಿಂದ 8 ಗಂಟೆ ನಾನು ಅಭ್ಯಾಸ ಮಾಡೀನಿ TET 2022 ಅಲ್ಲಿ. ಸುಮ್ಮನಿದು ಕೆಲಸ ಮಾಡ್ಬೇಕಾದ್ರೆ ವಿಡಿಯೋಸ್ಗಳನ್ನು ಕೇಳಿದ ಬೇರೆ. ಮತ್ತು ಹೆಚ್ಚು ಯಾವಾಗ ಅಭ್ಯಾಸ ಮಾಡ್ತಿದ್ದೆ ಅಂತಂದ್ರೆ ಹುಡುಗರು ಮನೆಯೊಳಗೆ ಇರಬಾರ್ದು, ಅವ್ರು ಸ್ಕೂಲಿಗೆ ಹೋಗಿರ್ತಾರಲ್ಲ ಅದೇ ಟೈಮಲ್ಲಿನೇ ಮಾಡ್ತಿದ್ದೆ. ಮತ್ತು ಅವ್ರು ಮನ್ಕೊಂಡಾಗ, ಅವಾಗ ಸಣ್ಣವ್ರಿದ್ದು, ಈಗೆಲ್ಲ ದೊಡ್ಡೋರಾಗ್ಯಾರ, ಇನ್ನೂ ಅವಾಗ ಸ್ವಲ್ಪ ತಿಳುವಳಿಕೆ ಕಡಿಮೆ ಇತ್ತು, ಕಿರಿಕಿರಿ ಮಾಡ್ತಿದ್ರು ಅವರು ಕೂಡ. ಆವಾಗ್ಲೂ ನಾನು ಅವರು ಸ್ಕೂಲಿಗೆ ಹೋದಾಗ ಪಟ ಪಟ ನನ್ನ ಕೆಲಸ ಮುಗಿಸ್ಕೊಂಡು 11:30 ತನಕ ಜಲ್ದಿ ಎದ್ದು ಕೂಡ ಓದ್ತಿದ್ದೆ. ಬಟ್ 11:30 ತನಕ ಕೆಲಸ ಮುಗಿಸ್ಕೊಂಡು ಪಟ್ನೆ ಓದಕ್ಕೆ ಕೂಡ್ತಿದ್ದೆ ನಾನು. ಅವ್ರು ಬರೋವರೆಗೂ ಎದ್ದಿಲ್ಲ ನಾನು, ಅವ್ರು ಬರೋ ತನಕನೂ ಓದ್ತಿದ್ದೆ. ಮತ್ತು ಅವ್ರು ಬಂದ್ಮೇಲೆ ನಮ್ಮ ಕೆಲಸನೂ ಸ್ಟಾರ್ಟ್ ಮಾಡೋದು, ಅವ್ರ ಜೊತೆ ಹಾಗೆ ಗುದ್ದಾಡ್ಕೋತಾನೆ ಕೆಲಸ ಮಾಡ್ತಿದ್ದೆ. ಈ ರೀತಿಯಾಗಿ ನನ್ನ ಸ್ಟಡಿಯನ್ನು ನಾನು ಮಾಡಿದೆ. 11:30 12 ಗಂಟೆ ಹಿಡೀರಿ, 12ರಿಂದ ಅವ್ರು ಬರೋ ತನಕ ಅಂದ್ರೂ 4, 4:30 ಗಂಟೆ ಅಭ್ಯಾಸ ಆಗ್ತಿತ್ತು. 1, 2, 3, 4, 4:30 ಗಂಟೆ. ಮತ್ತು ಅವ್ರ ಜೊತೆಗೆ ಸಂಜೆನಾಗ ಅವ್ರಿಗೆಲ್ಲ ಊಟಕ್ಕೆ ಕೊಟ್ಟು ಅವ್ರದ್ದೆಲ್ಲ ಮುಗಿಸಿ ನಮ್ಮ ಮನೆಯವ್ರು ಬಂದು ಊಟ ಮಾಡಿ ಚಹಾ ಕುಡಿದು ಹೋದಾದ್ಮೇಲೆ ಮತ್ತೆ 7ರಿಂದ ಸ್ಟಾರ್ಟ್ ಮಾಡ್ತಿದ್ದೆ. 7ರಿಂದ ಒಂದು 2 ಅವರ್ಸ್ ಆಗ್ತಿತ್ತು, 7ರಿಂದ 8, 9ರ ತನಕ. ಮತ್ತು ಅದಾದಮೇಲೆ ಒಂದು ಸ್ವಲ್ಪ ಮನೆ ಕೆಲಸ ಏನಾರ ಇತ್ತಂದ್ರೆ ಮಾಡೋದು, ಇಲ್ಲ ಲೇಟಾಗಿ ಮಾಡೋದಿತ್ತಂದ್ರೆ 9ರಿಂದನೂ ಕಂಟಿನ್ಯೂ ಮಾಡ್ತಿದ್ದೆ. 7, 8, 9, 10, 3 ಗಂಟೆ ಹಿಡ್ಕೋರಿ, ಒಂದು 7ರಿಂದ 8 ತಾಸು ನಾನು ಸ್ಟಡಿ ಮಾಡೀನಿ.
ಮತ್ತು ಅದು ಇದ್ರ ಜೊತೆಗೆ ಯಾವ ಟಾಪಿಕ್ಸ್ಗಳನ್ನ ಓದಿದ್ಯಾ ಅದನ್ನೆಲ್ಲ ನಾನು ರಿವೈಸ್ ಮಾಡ್ಕೊಳ್ಳೋದಂದ್ರೆ ಕೆಲಸ ಮಾಡಬೇಕಾದ್ರೆ ಬ್ಲೂಟೂತ್, ಹುಡುಗರು ಹೋದ್ಮೇಲೆ, ಹುಡುಗರು ಹೋಗೋ ತನಕ ಏನು ಬ್ಲೂಟೂತ್ ಯೂಸ್ ಮಾಡ್ತಿದ್ದಿದ್ದಿಲ್ಲ. ಕೆಲಸ ಮಾಡ್ಕೋತಾನೆ, ಅಡುಗೆ ಮಾಡ್ಕೋತಾ ಆಗಿರ್ಬೋದು, ರೊಟ್ಟಿ ಚಪಾತಿ ಆಗಿರ್ಬೋದು, ಈಗ ಬಟ್ಟೆ ಒಗಿಬೇಕಾದ್ರೆ, ಬಾಂಡೆ ತಿಕ್ಕಬೇಕಾದ್ರೂ ಕೂಡ ನಾನು ಬ್ಲೂಟೂತ್ ಹಾಕ್ಕೊಂಡು ಯಾವ ನನಗೆ ರಿವೈಸ್ ಮಾಡ್ಕೋಬೇಕಾಗೈತಲ್ಲ, ರಿವಿಷನ್ ಮಾಡಬೇಕಾಗೈತಲ್ಲ, ಅವನ್ನೆಲ್ಲ ನಾನು ರಿವಿಷನ್ ಆ ಟೈಮಲ್ಲಿ ಮಾಡ್ಕೋತಿದ್ದೆ. ಇದೊಂದು ಟಿಪ್ ಗೃಹಿಣಿಯರಿಗೆ ಇದು. ಮತ್ತು ಆದಷ್ಟು ನೀವು ಯಾವುದೇ ಇದು ಅದು ಅಂತ ಈ ಟೈಮ್ ಅಂತೂ ಒಂದೇ ಫಿಕ್ಸ್ ಮಾಡ್ಕೋಬ್ಯಾಡ್ರಿ, ಆಗುದಿಲ್ಲ. ಯಾಕಂದ್ರೆ ಮನೆಗೆ ಬರೋರು ಹೋಗೋರು ಇರ್ತಾರೆ. ನಾವು ಸ್ಟೂಡೆಂಟ್ಸ್ ಅಲ್ಲ, ನಾವು ಹೌಸ್ ವೈಫ್ ಅದೀವಿ. ನಮ್ಗೆ ಇಷ್ಟೇ ಟೈಮು, ಇದೇ ಟೈಮಿಗೆ ಓದ್ಕೋತ ಕೂಡಬೇಕು ಅಂತಂದ್ರೆ ಟೈಮ್ ಸಿಗುವುದಿಲ್ಲ. ಆದಷ್ಟು ಕೆಲಸ ಜಲ್ದಿ ಮುಗಿಸ್ಕೊಂಡು ಯಾರೂ ಇಲ್ಲದೆ ಟೈಮಲ್ಲಿ, ಅಂದ್ರೆ ಯಾರೂ ಇಲ್ಲ ಅಂದ್ರೆ ಮನೆಯೊಳಗೆ ಅತ್ತಿ ಮಾವ ಮತ್ತು ಯಾರೇ ಇರ್ತಾರೆ, ಬಟ್ ಗಂಡ್ಮಕ್ಳು ಊಟಕ್ಕೆ ನಿಮ್ಮ ಹಸ್ಬೆಂಡ್ಸ್ ಎಲ್ಲ ಹೊರಗೆ, ನಿಮ್ಮ ಹಸ್ಬೆಂಡ್ ಎಲ್ಲ ಹೊರಗೆ ಹೋದ್ಮೇಲೆ, ಕೆಲ್ಸಕ್ಕೆ ಹೋದ್ಮೇಲೆ ಆ ಟೈಮಲ್ಲಿ ಮತ್ತು ಮಕ್ಕಳು ಸ್ಕೂಲಿಗೆ ಹೋದ ಟೈಮಲ್ಲಿ ಬಡ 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 ಓದಿ ತೆಗೆದ್ಬಿಡ್ರಿ ನೀವು. ಮತ್ತು ಫಸ್ಟಿಗೆ ಯಾವ್ದು ಓದಬೇಕು ಅಂತಂದ್ರೆ ನಿಮ್ಗೆ ಹಾರ್ಡ್ ಸಬ್ಜೆಕ್ಟ್ ಯಾವುದಲ್ಲ, ಒಂದು 2 ತಾಸು ಓದಿ ತೆಗೆದ್ಬಿಡ್ರಿ. ಈಗ ಎಲ್ಲರಿಗೆ ಹಾರ್ಡ್ ಸಬ್ಜೆಕ್ಟ್ ಅಂದ್ರೆ ಒಂದು ಇಂಗ್ಲೀಷ, ನನಗನ್ಸಿದ ಮಟ್ಟಿಗೆ ಒಂದು ಇಂಗ್ಲೀಷ, ಒಂದು ಸೈಕಾಲಜಿ. ಇಂಗ್ಲೀಷ್ ಆಲ್ಮೋಸ್ಟ್ ನೀವು ಗ್ರಾಮರ್ಸ್ ಎಲ್ಲ ನೀವು ನೋಡಿರಿ, ಇಷ್ಟು ವರ್ಷ TET ಬರ್ದಿರಿ ಅಂತಂದ್ರೆ ಈಗ ಈಸಿಯಾಗಿ ಫೇಸ್ ಮಾಡ್ಬೋದು ಅಂತ ನನಗೆ ಅನ್ನಿಸ್ತೈತಿ. ಬಟ್ ಸೈಕಾಲಜಿ ಮಾತ್ರ ಎಲ್ಲರಿಗೂ ಸ್ವಲ್ಪ ಟಫ್ನೇ ಅನ್ಕೋತೀನಿ. ನಾನು ಇಷ್ಟು ಓದಿನಿ ಅಂದ್ರೂ ನನಗೂ ಕೂಡ, ಯಾಕಂದ್ರೆ ವರ್ಷ ವರ್ಷ ಕ್ವೆಶನ್ಸ್ಗಳು ತುಂಬಾ ಕಾಂಪ್ಲಿಕೇಟೆಡ್ ಆಗಿ ಕೇಳಾಕ್ತಾರ. ಅದಕ್ಕೋಸ್ಕರ ಹೆಚ್ಚು ಹೆಚ್ಚು ನೀವು ಸೈಕಾಲಜಿ ಫಸ್ಟ್ ಒಂದು 2 ಗಂಟೆ ಓದಿ ಮುಗಿಸ್ಬಿಡ್ರಿ. ಅದಾದಮೇಲೆ ಬೇರೆ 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 ಸಬ್ಜೆಕ್ಟ್ಗಳಿಗೆ 1 ತಾಸು, 1.5 ತಾಸು ನೀವು ಅದ್ರೊಳಗೆ ಹೆಂಗೆ ಪ್ರಿಪೇರ್, ನಿಮ್ಮ ಅನುಭವ, ನಿಮ್ಗೆ ಯಾವ ಸಬ್ಜೆಕ್ಟ್ ಈಸಿ ಅದ ಅದಕ್ಕೆ ಕಡಿಮೆ ಟೈಮ್ ಕೊಡಿರಿ, ಯಾವ್ದು ಹಾರ್ಡ್ ಅನ್ನಿಸ್ತದ ಅದಕ್ಕೆ ಹೆಚ್ಚಿಗೆ ಟೈಮ್ ಕೊಡಿರಿ. ಮತ್ತು ಎರಡು TET first TET paper 1, paper 2 ಅಲ್ಲಿ ಎರಡರಲ್ಲೂ ಕಾಮನ್ ಆಗಿರುವಂತಹ ಸಬ್ಜೆಕ್ಟ್ಸ್ ಅಂತೂ 3 ಅದಾವೆ, ಕನ್ನಡ, ಇಂಗ್ಲೀಷ, ಸೈಕಾಲಜಿ. ಇನ್ನು ಫಸ್ಟ್ ಪೇಪರ್ಗೆ ಓದೋರಿಗೆ ಅಂತಂದ್ರೆ ಮ್ಯಾಥ್ಸ್ ಮತ್ತು ಸೈನ್ಸ್. ಸ್ವಲ್ಪ ಸೈನ್ಸ್ ಕೂಡ ನೀವು ಹೆಚ್ಚು ಓದಲೇಬೇಕು. ಮತ್ತು ಮ್ಯಾಥ್ಸ್ ಬಹಳಷ್ಟು ಜನಕ್ಕೆ ಸ್ವಲ್ಪ ಪ್ರಾಬ್ಲಮ್ ಐತಿ. ನೀವು ಹೆಚ್ಚು ಟಾಪಿಕ್ಸ್ಗಳನ್ನು ಓದೋದು ಬೇಡ, 6, 7, 8 ಆದ್ರೂ ಕಂಪ್ಲೀಟ್ ಮಾಡ್ಕೊರಿ ಮ್ಯಾಥ್ಸ್. 6ನೇ ತರಗತಿ, 7ನೇ ತರಗತಿ, 8ನೇ ತರಗತಿ ಇಷ್ಟಾದರೂ ನಿಮಗೆ ಬರಲೇಬೇಕು ಬೇಸಿಕ್ಕಾಗಿ. ಅಂದ್ರೆ ತ್ರಿಭುಜಗಳ ಬಗ್ಗೆ ಆಗಿರ್ಬೋದು, ರೆಕ್ಟ್ಯಾಂಗಲ್ಸ್ಗಳ ಬಗ್ಗೆ ಆಗಿರ್ಬೋದು, ಮತ್ತು ಭಾಗಾಕಾರದ ನಿಯಮಗಳು, ಗುಣಾಕಾರದ ನಿಯಮಗಳು, ಸ್ಕ್ವೇರ್ಸ್ ಮತ್ತು ಕ್ಯೂಬ್ಸ್ಗಳ ಬಗ್ಗೆ, ಸ್ಕ್ವೇರ್ ರೂಟ್, ಕ್ಯೂಬ್ ರೂಟ್ಸ್ಗಳ ಬಗ್ಗೆ ಸ್ವಲ್ಪ ನಾಲೆಜ್ ಇರಬೇಕು. ಇದೆಲ್ಲ ಸ್ವಲ್ಪ ಈಗ ಏಳ್ತಲ್ಲಿನೇ ಅದಾವೆ ಇವೆಲ್ಲ, ಕ್ಯೂಬ್ ರೂಟ್ಸ್, ಸ್ಕ್ವೇರ್ ರೂಟ್ಸ್ ಇವೆಲ್ಲ ಬಹಳ ಈಸಿ ಟಾಪಿಕ್ಸ್ ಇದಾವೆ. ಸ್ವಲ್ಪ ನೀವು ಲಕ್ಷ ಕೊಟ್ಟು ನೋಡಬೇಕು, ಅದಕ್ಕೆ ರಿಲೇಟೆಡ್ ವಿಡಿಯೋಸ್ಗಳನ್ನು ನೋಡಿರಿ, ಈಸಿಯಾಗಿ ನೀವು ಕಲಿಬೋದು. ಮತ್ತು ನಂಬರ್ ಥಿಯರಿ ಮಾತ್ರ ಕಂಪಲ್ಸರಿ ಓದ್ರಿ. ನಂಬರ್ ಥಿಯರಿ ಮೇಲೆ ಪ್ರತಿ ವರ್ಷ ಒಂದು ಕ್ವಶನ್ ಇದ್ದೇ ಇರ್ತೈತಿ. ಆಮೇಲೆ ಬೀಜಗಣಿತ ನೋಡ್ಕೊರಿ, ಬೀಜಗಣಿತದ ಪ್ರಾಬ್ಲಮ್ಸ್ ಸಾಲ್ವ್ ಮಾಡಿರ್ತಾವೆ, ಅದನ್ನು ಓದ್ಕೊರಿ. ಮತ್ತು ಲೀನಿಯರ್ ಇಕ್ವೇಷನ್ಸ್ ಸ್ವಲ್ಪ ನಿಮ್ಗೆ ಟಫ್ ಆಗ್ಬೋದು, ಯಾಕಂತಂದ್ರೆ ಅದು 9th 10th ಬರ್ತೈತಿ, ಸ್ವಲ್ಪ ಟಫ್ ಅನ್ಸ್ಬೋದು. ಎಲ್ಲ ಮ್ಯಾಥ್ಸ್ ಬರ್ತೈತಿ ಅನ್ನೋರಿಗಂತೂ 10thವರೆಗೂ ಕಂಪ್ಲೀಟ್ ಮಾಡ್ಕೊರಿ. ಈಗ ನಮ್ಗೆ ಇನ್ನೂ ಏನೂ ಬರೋದಿಲ್ಲ ಅಂತಂದ್ರೆ 5, 6, 7, 8, ಐದನೇತಿಯಿಂದನೇ ಸ್ಟಾರ್ಟ್ ಮಾಡಿರಿ. ಐದನೇತಿ ಒಳಗೆ ಅಷ್ಟೊಂದು ಇಂಪಾರ್ಟೆಂಟ್ ಟಾಪಿಕ್ಸ್ ಇಲ್ಲ. ಗುಣಾಕಾರ, ಭಾಗಾಕಾರ, ಕೂಡ್ಸೋದು, ಕಳಿಯೋದು ಮತ್ತು ಸ್ವಲ್ಪ ಶೇಪ್ಸ್ಗಳ ಬಗ್ಗೆ ಅದಾವೆ. ಟ್ರಯಾಂಗಲ, ತ್ರಿಭುಜ, ಚೌಕ ಮತ್ತು ಅವಕ್ಕೂ ಲಕ್ಷಣಗಳನ್ನು ಓದಬೇಕು. ಘನಗಳ ಲಕ್ಷಣಗಳು ಅಂದ್ರೆ ತ್ರಿಭುಜ ಪಾದ ಪಟ್ಟಕ, ಆಮೇಲೆ ಚೌಕ ಪಾದ ಪಟ್ಟಕ, ಆಮೇಲೆ ಇದು ಬರ್ತೈತಿ ಕೈಟ್ ಶೇಪ್, ವಜ್ರಾಕೃತಿ, ಇವುಗಳ ಬಗ್ಗೆ ಸ್ವಲ್ಪ ಸ್ಟಡಿ ಮಾಡಲೇಬೇಕು ನಾವು. ಮತ್ತು ಈಗ ಬೀಜಗಣಿತ, ಇದು ಸಾರಿ, ರೇಖಾಗಣಿತದೊಳಗೆ ಪ್ಯಾರಲಲ್ ಆ್ಯಂಗಲ್ಸ್ ಯಾವುವು, ಇವೆಲ್ಲ ಗೊತ್ತಿರ್ಬೇಕು ನಮಗೆ. ಪೂರಕ ಕೋನಗಳು, ಪರಿಪೂರಕ ಕೋನಗಳು ಯಾವುವು, ರೆಕ್ಟ್ಯಾಂಗಲ್ ಯಾವುದು, ಇದೆಲ್ಲ ನಮಗೆ ಸ್ವಲ್ಪ ಬೇಸಿಕ್ ನಾಲೆಜ್ ಬೇಕೇ ಬೇಕು. ಹೆಚ್ಚು ನೀವು ಸ್ವಲ್ಪ ಬುಕ್ಸ್ಗಳನ್ನು ಓದಿದ್ರೆ ಅದರೊಳಗೆಲ್ಲ ಡೀಟೇಲ್ ಆಗಿ ಕೊಟ್ಟಾರ. ಕನ್ನಡ ಮೀಡಿಯಮ್ ಬುಕ್ಸ್ಗಳಲ್ಲಿ ನೀವು ಓದ್ಬೋದು. ಮತ್ತು ನಿಮಗೆ ಬುಕ್ಸ್ ಅವೈಲೇಬಲ್ ಇಲ್ಲ ಅಂತಂದ್ರೆ, ಯಾಕಂದರೆ ಈಗ ಸ್ಕೂಲ್ಗಳಲ್ಲೇ ಹೆಚ್ಚು ಶಾರ್ಟೇಜ್ ಅದಾವೆ ಬುಕ್ಸ್ಗಳು ಮತ್ತು ಬುಕ್ಸ್ಗಳು ಕೊಡೋದು ಇಲ್ಲ ಜಾಸ್ತಿ, ಅಷ್ಟು ಸ್ವಲ್ಪ ಸ್ಟ್ರಿಕ್ಟ್ ಆಗೈತೆ ಮೊದಲೆಲ್ಲ ಸಿಗ್ತಿದ್ದು. ಅದಕ್ಕೆ ನಾನು ಆಲ್ರೆಡಿ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡೀನಿ, ಯಾವ ರೀತಿಯಾಗಿ ನಾವು ಮೊಬೈಲಲ್ಲಿ ಬುಕ್ಸ್ಗಳನ್ನು ಡೌನ್ಲೋಡ್ ಮಾಡ್ಕೋಬೇಕು ಅಂಥೇಳಿ. ಅಲ್ಲಿ ನೀವು ಬುಕ್ಸ್ಗಳನ್ನು ಫಸ್ಟ್ ಸ್ಟ್ಯಾಂಡರ್ಡ್ ಹಿಡ್ದು ಡೌನ್ಲೋಡ್ ಮಾಡ್ಕೋಬೋದು. ನಾವು ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಹಿಡ್ದು ಸ್ಟಾರ್ಟ್ ಮಾಡಿದರೆ ಸಾಕು. TET first paper 1, paper 2ಗೆ ನೀವು ಸಿಕ್ಸ್ತ್ ಹಿಡ್ದು ಬುಕ್ಸ್ಗಳನ್ನು ಎಲ್ಲ ಸಬ್ಜೆಕ್ಟ್ಗಳಲ್ಲೂ ಕೂಡ ಡೌನ್ಲೋಡ್ ಮಾಡ್ಕೋಬೋದು. ಒಂದೊಂದು ಪಾಠ ಅಥವಾ ಒಂದೊಂದು ಸಬ್ಜೆಕ್ಟ್ ಡೌನ್ಲೋಡ್ ಮಾಡಿಕೊಂಡು ಅದಾದಮೇಲೆ ಮತ್ತೆ ಎಕ್ಸ್ಟ್ರಾ ಮತ್ತು ಬೇರೆ ಟಾಪಿಕ್ಸ್ಗಳನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. ಅದನ್ನಕ್ಕೆ ನೀವು PDF download ಮಾಡ್ಕೋಬೇಕು, PDF reader ಫಸ್ಟಿಗೆ. ಅದಾದಮೇಲೆ ಗೂಗಲಲ್ಲಿ ಸರ್ಚ್ ಮಾಡಿ ಕರ್ನಾಟಕ ಸ್ಕೂಲ್ ಬುಕ್ಸ್ ಅಂತ, ಸ್ಕೂಲ್ ಎಜುಕೇಷನ್ ಬುಕ್ಸ್ ಅಂತ ನೀವು ಟೈಪ್ ಮಾಡಿದ್ರೆ ಅಲ್ಲಿ ನೀವು ಒಂದು ಅಪ್ಲಿಕೇಶನ್, ಒಂದು ಇದು ಬರ್ತದೆ, ವೆಬ್ಸೈಟ್ ಬರ್ತೈತಿ. ಅಲ್ಲಿ ನೀವು ಬುಕ್ಸ್ಗಳನ್ನ ಓಪನ್ ಮಾಡಿ ಸ್ಟಡಿ ಮಾಡ್ಬೋದು. ಡೀಟೇಲ್ ಆಗಿ ವಿಡಿಯೋವನ್ನು ಕೊಟ್ಟಿರ್ತೀನಿ ಈ ಎಂಡಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ನೋಡ್ಬೋದು. ನನಗೆ ಈಗ ತಲೆ ಒಳಗೆ ಇವತ್ತು ಬಂದಿರೋ ಟ್ರಿಕ್ಸ್ಗಳನ್ನು ನಾನು ಯಾವ ರೀತಿ ಯೂಸ್ ಮಾಡೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಮತ್ತೇನಾದರೂ ಹೊಸ ಟ್ರಿಕ್ಸ್ಗಳು ಯೂಸ್ ನೆನಪಾಯಿತು ಅಂತಂದ್ರೆ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತಾನೆ ಇರ್ತೀನಿ. ಒಂದು 3ರಿಂದ 4 ಟಿಪ್ಸ್ಗಳನ್ನು ಇವತ್ತು ಶೇರ್ ಮಾಡ್ಕೊಂಡಿನಿ. ಒಂದೇನು ಅಂತಂದ್ರೆ, ಫಸ್ಟಿಗೆ ಬರೆಯೋದನ್ನು ಈಗ ಅಪ್ಲಿಕೇಶನ್ ಬಿಟ್ಟಾದ್ಮೇಲೆ ಬರೆಯೋದನ್ನು ಸ್ಟಾಪ್ ಮಾಡಿಬಿಡ್ರಿ, ನೋಟ್ಸ್ ಮಾಡ್ಕೊಳ್ಳೋದು. ಯಾವುದು ಟಫ್ ಅನ್ನಿಸ್ತೈತಿ ಅದನ್ನು ಬರ್ಕೊಳಕ್ಕೆ ಸ್ಟಾರ್ಟ್ ಮಾಡಿರಿ. ಮತ್ತು ಇದೇ ಟೈಮ್ ಅಂತ ಫಿಕ್ಸ್ ಮಾಡಬೇಡ್ರಿ ಗೃಹಿಣಿಯರೇ, ಯಾಕಂತಂದ್ರೆ ನಮಗೆ ಸಿಗೋದು ಇದೇ ಟೈಮ್ ಅಂತ ಸಿಗಂಗಿಲ್ಲ. ಹುಡುಗರು ಮನೆಯೊಳಗೆ ಇರ್ಲಾರ್ದಾಗ ಮತ್ತು ಅವ್ರು ಮನ್ಕೊಂಡಾಗ ಅಥವಾ ನೆಶಿಗ್ನಾಗ ಎದ್ದು ಓದಕ್ಕೆ ಸ್ಟಾರ್ಟ್ ಮಾಡಿರಿ. ಸ್ವಲ್ಪ ಶಾಂತ ವಾತಾವರಣದೊಳಗೆ ಪಟ ಪಟ ಓದಿ ತೆಗೆದ್ಬಿಡ್ರಿ. ಈವ್ನಿಂಗ್ ಟೈಮಲ್ಲಿ ಸ್ವಲ್ಪ ಮನೆಗೆ ಗೆಸ್ಟ್ ಬರ್ಬೋದು, ಮಧ್ಯಾಹ್ನ ಟೈಮಲ್ಲೂ ಗೆಸ್ಟ್ ಬರ್ಬೋದು. ಹೀಗಾಗಿ ಆದಷ್ಟು ಬೆಳಿಗ್ಗೆ ಎದ್ದು ನಿಮಗೆ ಯಾವುದು ಟಫ್ ಸಬ್ಜೆಕ್ಟ್ ಅನ್ನಿಸ್ತದಲ್ಲ ಅದನ್ನು ಒಂದು 2 ತಾಸು ಓದಿ ತೆಗೆದ್ಬಿಡ್ರಿ. ಉಳುಕಿದ ಸಬ್ಜೆಕ್ಟ್ಗಳಿಗೆ ಒಂದೊಂದು ತಾಸು ಮಧ್ಯಾಹ್ನ ನೀವು ಕೊಡ್ಬೋದು. ಕನಿಷ್ಠ ನೀವು 3ರಿಂದ ಸಬ್ಜೆಕ್ಟ್ ವೈಸ್ ಹೋದ್ರೆ 4ರಿಂದ 5 ತಾಸು ನೀವು ಸ್ಟಡಿ ಮಾಡಬೇಕು. ಮತ್ತು ಅಷ್ಟರೊಳಗೆ ನೀವು ಆರಾಮಾಗಿ TET pass ಆಗ್ಬೋದು, ಇಲ್ಲಂತೇನಿಲ್ಲ. 7ರಿಂದ 8, 10 ತಾಸೇ ಮಾಡಬೇಕಂತಿಲ್ಲ. ನೀವು ಎಷ್ಟು ಟೈಮಲ್ಲಿ ಓದ್ತೀರಿ ಅದನ್ನು ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೋರಿ. ಸುಮ್ಮನೆ ನಿದ್ದಿಗಣದಾಗ ಓದಿದ್ರೆ ಏನೂ ಉಪಯೋಗ ಇಲ್ಲ. ನಿದ್ದೆ ಬಂತ ಫಸ್ಟ್ ಮನ್ಕೋರಿ, ಒಂದು 15 ನಿಮಿಷ ಮನ್ಕೊಂಡು ಫ್ರೆಶ್ ಆಗಿ, ಒಂದು 15 ಇಲ್ಲ ಅರ್ಧ ತಾಸು ಮನ್ಕೊಂಡು ಫ್ರೆಶ್ ಆಗಿ ಎದ್ದು ಓದ್ಕೋತ ಕುಂತ್ಬಿಡ್ರಿ. ಇಲ್ಲ ನಿದ್ದಿಗಣದಾಗೆ ಓದಿದ್ದು ಅದು ನಮ್ಮ ಟೈಮು ವೇಸ್ಟ್, ಅದು ಓದಿದ್ದೂ ತಲೆಗೆ ಹತ್ತೋದಿಲ್ಲ. ಅದು ನಾನು ಒಂದೊಂದು ಸರ್ತಿ ವಿಡಿಯೋ ಮಾಡಬೇಕಾದ್ರೆ ಹಾಗೆ ನಿದ್ದೆ ಬರ್ತೈತೈತಿ. ಒಮ್ಮೆ ಏನು ಮಾಡ್ತೀನಿ, ಅಲ್ಲೇ ಮೊದಲು ಸರಿಸ್ತೀನಿ, ಸರಿಸಿ ಮಕ್ಕೊಂಡು ಒಂದು 15 ನಿಮಿಷ ಮನ್ಕೊಂಡು ಜೋರಾಗಿ ನಿದ್ದೆ ಬಂದಾಗ ಪಟ್ನೆ ಒಂದು 15 ನಿಮಿಷ ಮಕ್ಕೊಂಡು ಎದ್ದು ಬಿಡ್ತೀನಿ. ಈ ರೀತಿಯಾಗಿ ನನ್ನ ಸ್ಟಡಿ ರೊಟೀನ್ ಇರ್ತೈತಿ. ಮತ್ತು ಹಾಗೆ ಡೈಲಿ ವ್ಲಾಗ್ಸ್ಗಳಲ್ಲಿ ಈಗಂತೂ ಡೈಲಿ ವ್ಲಾಗ್ಸ್ಗಳನ್ನ ಹಾಕ್ತೀನಿ ಹಬ್ಬ ಮುಗಿಯೋವರೆಗೂ, ಅದಾದಮೇಲೆ ಸ್ಟಡಿ ವ್ಲಾಗ್ಸ್ಗಳನ್ನು ಹಾಕ್ತೀನಿ. ಈ ರೀತಿಯಾಗಿತ್ತು ಇವತ್ತಿನ ವಿಡಿಯೋ. ಎಲ್ಲರೂ TET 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 ಅಂತ ಒಂದು ಸೌನ್ ಬಡ್ಕೊಳಕ್ತಿದ್ವಿ. TET application ಬಿಡ್ತೀನಿ ಅಂದಾರ. ಹೆಚ್ಚು ಹೆಚ್ಚು ಟೈಮ್ ವೇಸ್ಟ್ ಮಾಡಲಾರ್ದೇ ಎಲ್ಲರೂ ಅಭ್ಯಾಸ ಮಾಡ್ತೀರಿ ಅಂತ ಅಂದ್ಕೊಂಡಿನಿ. ಈ ವಿಡಿಯೋ ನಿಮ್ಗೆ ಮೋಟಿವೇಟ್ ಮಾಡ್ತದಂತ ಅಂದ್ಕೊಂಡಿನಿ. ಏನಾದರೂ ಮತ್ತು ಕ್ವಶನ್ಸ್ ಇದ್ರ ಬಗ್ಗೆ ಇತ್ತು ಅಂತಂದ್ರೆ, ಇನ್ನೊಂದು ಯಾರೋ ಒಂದು ಕ್ವಶನ್ ಕೇಳಿ ಕಮೆಂಟ್ ಮಾಡಿದರು, TET paper 2ಕ್ಕೆ ಸೋಷಿಯಲ್ ಸೈನ್ಸ್ಗೆ ನಾವು 5th to 10th ಓದಿದ್ರೆ ಸಾಕೋ ಏನೋ PUC first second ಓದಬೇಕು ಅಂತ ಕೇಳಿದರು. ಇಲ್ಲಿವರೆಗೂ TET second ಪೇಪರಿಗೆ 6th to 10th ಓದಿದ್ರೆ ನಿಮಗೆ ಸಾಕು. ಮತ್ತು ಈಗ ಹೊಸ ಸಿಲೆಬಸ್ನ ಪ್ರಕಾರ ಮತ್ತೇನು ಕೊಡ್ತಾರೋ ಗೊತ್ತಿಲ್ಲ. ಈಗಂತೂ 10thವರೆಗೂ ಓದ್ಕೊಂಡ್ರೆ ನೀವು ಆರಾಮಾಗಿ ಪೆಡಗಾಜಿ ಬಿಟ್ಟು 45 ಮಾರ್ಕ್ಸಿಗೆ ನೀವು ಬೇಕಾದಂಗೆ ಆರಾಮಾಗಿ ಒಂದು 30ರಿಂದ 35 ಮಾರ್ಕಸ್ ಆರಾಮ್ ತೆಗಿಬೋದು. ಅಷ್ಟು ಕ್ವಶನ್ಸ್ಗಳು ಅದ್ರೊಳಗೆ ಬರ್ತಾವೆ. 35 ಯಾಕೆ, ಆಲ್ಮೋಸ್ಟ್ ಎಲ್ಲ ಕ್ವಶನ್ಸ್ಗಳು ಅದರೊಳಗಿನೇ 1 to 10th ಒಳಗಿನೂ ಅದಾವ ಅವು. ಬೇರೆ ಕಡೆ ಎಲ್ಲಿ ತೆಗ್ದಿಲ್ಲ ಅವರು. ಅಷ್ಟು ಓದ್ಕೊಂಡ್ರೆ ಸಾಕು, 6th to 10th ಓದ್ಕೊಂಡ್ರೆ ಸಾಕು. ಇದು ಉತ್ತರ ಸಿಕ್ತು ಅಂತ ಅಂದ್ಕೊಂಡಿನಿ ಕಮೆಂಟ್ ಮಾಡಿದವ್ರಿಗೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋವನ್ನು ನೋಡೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.